ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ, ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ, ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ನಮಸ್ಕಾರ ಸ್ನೇಹಿತರೆ, welcome to my channel Vehicles Seller. ಇದೊಂದು ಗಾಡಿ ಬಂದಿದೆ, Swaraj 44 FE, 2022 model ಗಾಡಿ ಇದು. Swaraj ಗಾಡಿ, ಟ್ರ್ಯಾಕ್ಟರು ಫಸ್ಟ್ ಓನರ್ ಐತೆ. ಗಾಡಿ ಓಡಿರೋದು ಕೇವಲ 680 ಗಂಟೆ ಅಷ್ಟೇ ಓಡಿರೋದು. ಈ ಗಾಡಿದು ಇನ್ಸೂರೆನ್ಸು, FC ಎಲ್ಲ ರನ್ನಿಂಗ್ ಐತೆ. ಟ್ರ್ಯಾಕ್ಟರು ಗುಡ್ ಕಂಡೀಷನಲ್ಲಿದೆ. ಈ ಗಾಡಿಗೆ ಫೀಚರ್ಸ್ ಬಂದು ನೋಡಿದ್ರೆ ಪವರ್ ಸ್ಟೇರಿಂಗ್ ಬರ್ತದೆ, ಆಯಿಲ್ ಬ್ರೇಕ್ ಐತೆ, ಆಯಿಲ್ ಕ್ಲಚ್ ಐತೆ. ಮತ್ತು ಗಾಡಿ ಕಂಡೀಷನ್ ಮಾತ್ರ ನೀಟಾಗೈತೆ ನೋಡಿ. ಟೈರ್ ಕಂಡೀಷನ್ ಎಲ್ಲ ಚೆನ್ನಾಗಿದೆ. ಇನ್ನೂ ಬಾಡಿ ಕೂಡ ಕಟ್ಸಿಲ್ಲ, ಇನ್ನೂ ವುಡ್ ಕಟ್ಸಿಲ್ಲ ಗಾಡಿಗೆ. ಟೈರು ಕಂಡೀಷನ್ ಚೆನ್ನಾಗಿದೆ ಗಾಡಿ. Swaraj ಗಾಡಿ, 44 HP ಬರ್ತದೇನೋ ಗಾಡಿ ಇದು. ಕಮ್ಮಿ ಓಡಿದೆ ಮತ್ತು ಇಂಜಿನ್ ಒಂದೇ ಕೊಡ್ತಾ ಇರೋದು. ಇದು ಲೊಕೇಶನ್ ಬಂದು ಬಿಜಾಪುರ ಲೊಕೇಶನು. ಗಾಡಿ ಓನರ್ ಬಂದು, ಗಾಡಿ ನಂಬರ್ ಬಂದು 9448770898 ಇದೆ. ಈ ನಂಬರ್ ನಾವು ವೀಡಿಯೋ ಕೆಳಗಡೆ ಕೊಟ್ಟಿದ್ದೀವಿ, ನಿಮ್ಗೆ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡಿ. ಈ ಗಾಡಿಗೆ ಪ್ರೈಸ್ ಎಷ್ಟು ಹೇಳ್ತಿದ್ದಾರೆ ಅಂದರೆ ಆರೂವರೆ ಹೇಳ್ತಿದ್ದಾರೆ, 6,50,000. ಇದೇನು ಫೈನಲ್ ಅಲ್ಲ, ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. ಬಿಜಾಪುರ ಲೊಕೇಶನು, ಆರೂವರೆ ಹೇಳ್ತಿದ್ದಾರೆ. ನೋಡಿ, ಯಾರಾದ್ರೂ ಬೇಕಾಗಿರೋ ಕಾಂಟ್ಯಾಕ್ಟ್ ಮಾಡಿ. ನಮ್ಮ ಕಡೆಯಿಂದ ಹೋದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡ್ತಾರೆ. Thank you.